ಟ್ಯಾಲೆಂಟ್ ಇದ್ರೆ ಜಗತ್ತಿನ ಯಾವುದೇ ಭಾಗದಲ್ಲಿ ಬೆಳೆಯಬಹುದು. ವಿಶೇಷ ಕೌಶಲ್ಯ ಹೊಂದಿರೋರಿಗೆ ಬೇರ್ಬೇರೆ ದೇಶಗಳಿಂದ ಆಹ್ವಾನವೂ ಸಿಗ್ಬೋದು. ಅತ್ಯುತ್ತಮರ ಸಂಗಮದಲ್ಲಿ ಆ ಪ್ರದೇಶ, ಆ ದೇಶ ಹಾಗೂ ಅಲ್ಲಿನ ಜನರು ಬೆಳೀತಾರೆ. ಅವರಿಂದ ಅಭಿವೃದ್ಧಿಗೆ ಹೊಸ ಹಾದಿಗಳು ತೆರೆದುಕೊಳ್ಳುತ್ತವೆ. ಹಾಗಾಗಿಯೇ ಬ್ರಿಟನ್ ಈಗ ಭಾರತೀಯ ಟ್ಯಾಲೆಂಟ್ಗಳ ಮೇಲೆ ನಿಗಾ ಹೆಚ್ಚಿಸಿಕೊಂಡಿದೆ. ಗ್ಲೋಬಲ್ ಟ್ಯಾಲೆಂಟ್ ವೀಸಾ ಮೂಲಕ ಬ್ರಿಟನ್ ಪ್ರವೇಶಕ್ಕೆ ಅವಕಾಶಗಳನ್ನು ಕಲ್ಪಿಸ್ತಾ ಇದೆ. ಏನಿದು ಗ್ಲೋಬಲ್ ಟ್ಯಾಲೆಂಟ್ ವೀಸಾ? ವಿಜ್ಞಾನ, ತಂತ್ರಜ್ಞಾನ, ಶೈಕ್ಷಣಿಕ ಕ್ಷೇತ್ರ ಹಾಗೂ ಕಲೆಗಳಲ್ಲಿನ ಭಾರತದ ಉನ್ನತ ಕೌಶಲ್ಯದ ವೃತ್ತಿಪರರನ್ನ ಆಕರ್ಷಿಸೋಕೆ ಬ್ರಿಟನ್ ತನ್ನ ಗ್ಲೋಬಲ್ ಟ್ಯಾಲೆಂಟ್ ವೀಸಾ ಯೋಜನೆಯನ್ನು ಬಳಸ್ಕೊಳ್ತಾ ಇದೆ. ಉಭಯ ದೇಶಗಳ ನಡುವಿನ ಸಂಬಂಧವನ್ನ ಬಲಪಡಿಸುವುದು ಹಾಗೂ ಹೊಸತನವನ್ನ ಉತ್ತೇಜಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಜೂನ್ ಇಪ್ಪತ್ತರಂದು ನಡೆದ ಇಂಡಿಯಾ ಗ್ಲೋಬಲ್ ಫೋರಂನಲ್ಲಿ ಮಾತನಾಡಿದ್ದ ಬ್ರಿಟಿಷ್ ವಿಜ್ಞಾನ ಸಚಿವ ಲಾರ್ಡ್ ಪ್ಯಾಟ್ರಿಕ್ ವ್ಯಾಲೆನ್ಸ್, ಭಾರತವು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಬೆಳೆಯುತ್ತಿರುವ ಶಕ್ತಿಯಾಗಿದೆ. ಇದು ದ್ವಿಪಕ್ಷೀಯ ಸಹಕಾರಕ್ಕೆ ಉತ್ತಮ ಅವಕಾಶಗಳನ್ನು ನೀಡುತ್ತದೆ ಅಂತ ಹೇಳಿದರು. ಶೈಕ್ಷಣಿಕ, ಸಂಶೋಧನೆ, ಡಿಜಿಟಲ್ ತಂತ್ರಜ್ಞಾನ, ಕಲೆ ಮತ್ತು ಸಂಸ್ಕೃತಿಯಂತಹ ಕ್ಷೇತ್ರಗಳಲ್ಲಿ ನಾಯಕರು ಅಥವಾ ಭವಿಷ್ಯದ ನಾಯಕರು ಅಂತ ಗುರುತಿಸಿಕೊಂಡ ವ್ಯಕ್ತಿಗಳಿಗೆ ಯುನೈಟೆಡ್ ಕಿಂಗ್ಡಮ್ನ ಗ್ಲೋಬಲ್ ಟ್ಯಾಲೆಂಟ್ ವೀಸಾ ವಲಸೆಗೆ ಮಾರ್ಗವಾಗಿದೆ. ಈ ವೀಸಾಗೆ ಅರ್ಜಿ ಸಲ್ಲಿಸಲು ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ. ಅವರು ಯುಕೆ ಅನುಮೋದಿತ ಸಂಸ್ಥೆಯಿಂದ ದೃಢೀಕರಣ ಪಡೆಯಬೇಕು. ಅವರು ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಗೆದ್ದಿರಬೇಕು. ಈ ವೀಸಾ ಪಡೆದವರು ಬ್ರಿಟನ್ನಲ್ಲಿ ಐದು ವರ್ಷಗಳವರೆಗೆ ವಾಸ ಮಾಡೋಕೆ ಅವಕಾಶ ಇರುತ್ತದೆ. ಹಾಗೆ ಆ ವ್ಯಕ್ತಿಯು ತಮಗೆ ಇಷ್ಟದ ಉದ್ಯೋಗ ಮಾಡೋಕೂ ಅವಕಾಶ ಇರುತ್ತೆ. ಮೂರರಿಂದ ಐದು ವರ್ಷಗಳ ನಂತರ ಅವರು ಕಾಯಂ ನಿವಾಸಿಯಾಗಲು ದಾರಿಗಳು ತೆರೆದುಕೊಳ್ತವೆ. ಹಾಗೆ ಗ್ಲೋಬಲ್ ಟ್ಯಾಲೆಂಟ್ ವೀಸಾ ಹೊಂದಿರುವವರ ಜೊತೆಗೆ ಅವರ ಕುಟುಂಬ ಸದಸ್ಯರು ಕೂಡ ಬ್ರಿಟನ್ಗೆ ಬಂದಿರಲು ಅವಕಾಶ ಸಿಗುತ್ತೆ. ಅಂದ್ಹಾಗೆ ಈ ವೀಸಾ ಉಚಿತವಾಗಿ ಸಿಗಲ್ಲ. ವೀಸಾ ಶುಲ್ಕವೇ ತೊಂಬತ್ತು ಸಾವಿರ ರೂಪಾಯಿವರೆಗೂ ಆಗುತ್ತೆ. ಅದರ ಜೊತೆಗೆ ವಾರ್ಷಿಕ ಹೆಲ್ತ್ ಸರ್ಚ್ ಚಾರ್ಜ್ ರೂಪದಲ್ಲಿ ವರ್ಷದಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ಪಾವತಿಸಬೇಕಾಗುತ್ತೆ. ಭಾರತೀಯ ವೃತ್ತಿಪರರ ಮೇಲೆ ಏಕೆ ಕಣ್ಣು? ಈ ವೀಸಾ ಯೋಜನೆಯ ಲಾಭ ಪಡೆತಿರುವ ಪ್ರಮುಖ ಮೂರು ದೇಶಗಳಲ್ಲಿ ಭಾರತವೂ ಒಂದು. ಜಾಗತಿಕವಾಗಿ ಸ್ಪರ್ಧಾತ್ಮಕ ಹಾಗೂ ಉನ್ನತ ಕೌಶಲ್ಯ ಹೊಂದಿರುವ ಭಾರತೀಯ ವೃತ್ತಿಪರರು ಹೆಚ್ಚುತ್ತಿರುವುದನ್ನು ಇದು ಪ್ರತಿಬಿಂಬಿಸುತ್ತದೆ. ವಿಜ್ಞಾನ, ತಂತ್ರಜ್ಞಾನ ಮತ್ತು ಹೊಸತನದ ವಿಚಾರಗಳಲ್ಲಿ ಭಾರತದ ಪರಿಣಿತಿಯನ್ನ ಬಳಸಿಕೊಂಡು ಶೈಕ್ಷಣಿಕ ಹಾಗೂ ಸಂಶೋಧನಾ ಸಹಕಾರವನ್ನ ಬಲಪಡಿಸುವುದು ಬ್ರಿಟನ್ ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಕೃತಕ ಬುದ್ಧಿಮತ್ತೆ, fintech, clean tech, block chain, data science ಮತ್ತು ಸೈಬರ್ ಸೆಕ್ಯೂರಿಟಿಯಂತಹ ಅತ್ಯಾಧುನಿಕ ಕ್ಷೇತ್ರಗಳಲ್ಲಿ ಭಾರತದೊಂದಿಗೆ ಕೈಜೋಡಿಸಲು ಬ್ರಿಟನ್ ಬಯಸ್ತಾ ಇದೆ. ಇನ್ನು ಗ್ಲೋಬಲ್ ಟ್ಯಾಲೆಂಟ್ ವೀಸಾಗೆ ಅರ್ಜಿ ಸಲ್ಲಿಸಲು ಮೊದಲೇ ಉದ್ಯೋಗದ ಆಫರ್ ಸಿಕ್ಕಿರುವ ಅಗತ್ಯವಿಲ್ಲ. ಇದು ವಿದೇಶದಲ್ಲಿ ಉತ್ತಮ ಸಂಶೋಧನಾ ಅವಕಾಶಗಳು ಮತ್ತು ವೃತ್ತಿ ಬೆಳವಣಿಗೆಯನ್ನ ಬಯಸುವ ಭಾರತೀಯ ಪ್ರೊಫೆಷನ್ಸ್ಗಳನ್ನ ಸೆಳೀತಾ ಇದೆ. ಬಹಳ ಸಮಯದವರೆಗೆ ಬ್ರಿಟನ್ನಲ್ಲಿ ವಾಸ ಮಾಡೋದಕ್ಕೆ, ಅಲ್ಲಿನ ಕಾಯಂ ನಿವಾಸಿಯ ಸ್ಥಾನಮಾನ ಪಡೆಯಲು ಈ ವೀಸಾ ಸಹಾಯ ಮಾಡುತ್ತೆ. ಭಾರತೀಯ ಮೂಲದ ಪ್ರೊಫೆಷನಲ್ಗಳು ಉತ್ತಮ ಜೀವನಮಟ್ಟ, ಅತ್ಯುತ್ತಮ ಸಂಶೋಧನಾ ಸೌಲಭ್ಯಗಳು ಹಾಗೂ ಜಾಗತಿಕ ಮಟ್ಟದಲ್ಲಿ ಕೆಲಸ ಮಾಡೋ ಅವಕಾಶಗಳನ್ನು ಪಡೀತಾರೆ. ಯುಕೆ ತನ್ನಲ್ಲಿರುವ ಕೌಶಲ್ಯದ ಕೊರತೆಯನ್ನ ನೀಗಿಸಿಕೊಂಡು ವಿಶ್ವದರ್ಜೆಯ ಪ್ರತಿಭೆಗಳನ್ನು ಸ್ವಾಗತಿಸುವ ಮೂಲಕ ಹೊಸತನದಿಂದ ಕೂಡಿರುವ ಪರಿಸರ ವ್ಯವಸ್ಥೆಯನ್ನ ನಿರ್ಮಿಸ್ತಾ ಇದೆ. ಇಂಡಿಯಾ ಯಂಗ್ ಪ್ರೊಫೆಷನಲ್ಸ್ ವೀಸಾದ ಅಡಿಯಲ್ಲಿ ಬ್ರಿಟನ್ ಹದಿನೆಂಟರಿಂದ ಮೂವತ್ತು ವಯಸ್ಸಿನ ಯುವ ಭಾರತೀಯರಿಗೆ ಎರಡು ವರ್ಷಗಳ ಕಾಲ ವಾಸ ಮಾಡೋಕು, ಕೆಲಸ ಮಾಡೋಕು ವೀಸಾ ಯೋಜನೆ ಅವಕಾಶವನ್ನ ಕಲ್ಪಿಸ್ತಾ ಇದೆ. ಒಟ್ನಲ್ಲಿ ಇಂಥ ಯೋಜನೆಗಳು ಭಾರತದಿಂದ ಪ್ರತಿಭಾ ಪಲಾಯನಕ್ಕೆ ಕಾರಣವಾಗಬಹುದು ಅನ್ನೋ ಆತಂಕ ಕೂಡ ಇದೆ. ಯಾಕೆಂದ್ರೆ ಹೆಚ್ಚು ಪ್ರತಿಭಾವಂತ ವೃತ್ತಿಪರರು ವಿದೇಶದಲ್ಲಿ ಕೆಲಸ ಮಾಡೋಕೆ ಆಯ್ಕೆ ಮಾಡಿಕೊಳ್ಳಬಹುದು. ಅದರಿಂದ ಭಾರತದಲ್ಲಿ ಅವರ ಸೇವೆಗೆ ಅವಕಾಶ ಇಲ್ಲದೆ ಹೋಗಬಹುದು.